ಇವತ್ತು ತುಂಬೆ ಗಿಡ ಅಂತ ತೋರಿಸ್ತೀನಿ. ತುಂಬೆ ಗಿಡ ತೋರಿಸ್ತೀನಿ ನೋಡಿ. ಇದೆ ನೋಡಿ ತುಂಬೆ ಗಿಡ. ಏನು ಗೊತ್ತಾ, ಈ ತುಂಬೆ ಗಿಡ ತುಂಬ ಕಾಣ್ತಿದೆ. ಈ ಹೂವು ಇದೆಲ್ಲ, ಈ ನೋಡಿ ಹೂವು ಹೆಂಗಿದೆ ಅಂತ ಅಲ್ವಾ. ಇದರ ಹೆಸರು ತುಂಬೆ ಗಿಡ. ಆಮೇಲೆ ಇದು ಏನೋ ಒಂದಕ್ಕೆ ಚೆನ್ನಾಗಿರುತ್ತೆ ಅಂತಂದರೆ ಔಷಧಿನೇ ಇದು. ಔಷಧಿ ಇದನ್ನು ತಿಂದರೆ ಸ್ವಲ್ಪ ಯಾವುದೋ ಕಾಯಿಲೆ ಇರಲ್ಲ ಅಂತೇಳಿ ಹೇಳ್ತಾರೆ. ಆಮೇಲೆ ಇದೇನಂತಂದರೆ ಈ ಸೊಪ್ಪನ್ನೆಲ್ಲ, ಈ ಹೂವು ಐತಲ್ಲ, ಈ ಹೂವನ್ನೆಲ್ಲ ಕಿತ್ಕೊಂಡು ಹೋಗ್ಬಿಟ್ಟು ನಾವು ನಮ್ಮನೇಲೇ ಮಾಡಿಕೊಡ್ತಿದ್ರು. ಈ ಹೂವನ್ನೆಲ್ಲ ಕಿತ್ಕೊಂಡು ಹೋಗ್ಬಿಟ್ಟು ಕಾಫಿಲಿ ಈ ಹೂವನ್ನು ಬೇಯಿಸಿ ಸೋಸ್ಬಿಟ್ಟು ಕುಡಿತಿದ್ದಿದ್ದು. ಆದರೆ ಅದು ಏನಕ್ಕಂತ ನನಗೆ ಗೊತ್ತಿಲ್ಲ. ಅಂದರೆ ತುಂಬ ಒಂದು 5-6 ವರ್ಷ ಇದ್ದಾಗೇನೋ ಈ ಥರ ಹೂವು ಕಿತ್ಕೊಂಡೋಗಿ ಆ ಥರ ಕಾಫಿಯಲ್ಲಿ ಹಾಕಿ ಕೊಡ್ತಿದ್ರು. ಹಂಗಾಗಿ ಅದು ಏನಕ್ಕಂತ ಗೊತ್ತಾಗ್ತಿಲ್ಲ. ಆದರೆ ಇದು ಏನೋ ಒಂದು ಔಷಧಿಗೆ ಬರುತ್ತೆ, ಅದು ಕರೆಕ್ಟಾಗಿ ಗೊತ್ತಿಲ್ಲ. ಮನೇಲಿ ಕೇಳಿದ್ರೆ ಹೇಳ್ತಿದ್ರು, ಆದರೆ ಏನೋ ಗೊತ್ತಿಲ್ಲ. ಬಟ್ ಆದರೆ ಇದು ಮಾತ್ರ ಔಷಧಿಗೆ ಅಂತೂ ಬಂದೇ ಬರುತ್ತೆ ತುಂಬೆ ಗಿಡ. ಆಮೇಲೆ ಊರ ಕಡೆ ತುಂಬ ಸಿಗುತ್ತೆ ಇದು, ಎಲ್ಲ ಕಡೆ. ಇನ್ನೂ ಚೆನ್ನಾಗೇ ಬೆಳೆಯುತ್ತೆ, ಇನ್ನೂ ಹೂವೂ ಚೆನ್ನಾಗಿರುತ್ತೆ. ಇಲ್ಲೇನೋ ಒಂದು ಇಷ್ಟೇ ಯಾವುದೋ ಒಂದು ಎರಡು ಕಾಣಿಸ್ತೈತೆ ಹೂವು. ಇಲ್ಲಿ ಉದುರಿದ್ದಾವಲ್ಲ, ಆದರೆ ನೋಡಿರಿ ಅಲ್ಲೆಲ್ಲ ಉದುರೋಗಿದ್ದಾವೆ. ಹಾಗಾಗಿ ಇದು ತುಂಬೆ ಗಿಡ. ಇನ್ನು ಅಲ್ಲಿ ಬೇರೆ ಇದೆ ನೋಡಿ ತುಂಬೆ ಗಿಡ. ಆಮೇಲೆ ಇನ್ನೊಂದು, ಈ ಯಾರಾದರೂ ಜಿಗುಪ್ಸೆ ಬಂದಾಗ ಇಲ್ಲ ಅಂತಂದರೆ ಏನಾದರೂ ಅಂದಾಗ ಹೇಳ್ತಾ ಇರ್ತಾರಲ್ಲ, ಎಲ್ಲಾದರೂ ತುಂಬೆ ಗಿಡಕ್ಕೆ ನೇಣು ಹಾಕೊಂಡು ಸತ್ತೋಗ್ಬಿಡು ಅಂತ. ಆ ತುಂಬೆ ಗಿಡ ಇದೆ ನೋಡ್ರಿ. ಯಾಕೆ ಅಂತಂದರೆ ಈ ತುಂಬೆ ಗಿಡಕ್ಕೆ ನೇಣು ಹಾಕೊಳ್ಳೋದು ಅಲ್ಲ, ನೇಣು ಹೆಂಗೆ ಹಾಕೊಳ್ಳೋಕ್ಕಾಗುತ್ತೆ, ಅದಕ್ಕೆ ಅದನ್ನು ಕಾಮಿಡಿಯಾಗಿ ತೊಗೋಬೇಕು, ಹಾಗಾಗಿ ಹೇಳ್ತಾರೆ ಅಷ್ಟೇ. ಇದೆ ನೋಡಿ ಆ ನೇಣು ಹಾಕೊಳ್ಳೋ ತುಂಬೆ ಗಿಡ <laughs> ಅಲ್ವಾ. ಬನ್ನಿ ಹಗ್ಗ ಕಟ್ಬಿಟ್ಟು ಯಾರಾದರೂ ಜೀವನ ಮೇಲೆ ಜಿಗುಪ್ಸೆ ಬಂದುಬಿಟ್ಟಿದ್ರೆ ನೇಣು ಹಾಕೊಂಡು ಸತ್ತೋಗ್ಬಿಡ್ರಿ, ಯಾಕೆ ಬದುಕಿದ್ದೀನಿ ಏನು ಮಾಡ್ತೀರಲ್ವಾ. <laughs> ಇದೇ ನೋಡ್ರಿ ತುಂಬೆ ಗಿಡ. ಆಮೇಲೆ ಕಮೆಂಟ್ ಮಾಡಿರ ನೀನು ಯಾರು ಗುರು ಹೇಳೋದಕ್ಕೆ ಅಂತೇಳಿ. ಇದೆಲ್ಲ ಫನ್ನಾಗಿ ತಗೊಳ್ಳಿ, ತಮಾಷೆಗೆ. ಇದನ್ನೇ ತುಂಬೆ ಗಿಡ ಅಂತ ಕರೀತಾರೆ, ಇದೇ ತುಂಬೆ ಗಿಡ. ನೀವೇನಾದರೂ ಗಾದೆ ಕೇಳಿರ್ತೀರಲ್ವ, ಇಲ್ಲ ತಮಾಷೆಗೆ ಯಾರಾದರೂ ಹೇಳ್ತಾ ಇರ್ತಾರಲ್ಲ ತುಂಬೆ ಗಿಡಕ್ಕೆ ಹೋಗಿ ನೇಣು ಹಾಕೊಂಬಿಡು ಅಂತ, ಅದು ಏನಾದರೂ ಅಕಸ್ಮಾತ್ ಡೌಟ್ ಇದ್ದರೆ ತುಂಬೆ ಗಿಡ ಇನ್ನು ಹೆಂಗಿರುತ್ತೆ ಅದು ಹೆಂಗೆ ಅಂತ ಯಾರಿಗಾದ್ರೂ ಡೌಟ್ ಇದ್ದರೆ ಅವ್ರಿಗೋಸ್ಕರ ಈ ವಿಡಿಯೋ. ಇದೇ ತುಂಬೆ ಗಿಡ, ಇದಕ್ಕೆ ನೇಣು ಹಾಕೊಳ್ಳೋಕ್ಕಾಗಲ್ಲ ಅಂತಲೇ ಆ ಮಾತು ಹೇಳಿರ್ತಾರೆ ಅಷ್ಟೇ. ಇದಿಷ್ಟು ಈ ಗಿಡದ ವಿಡಿಯೋ. ಈ video ಹೇಗಿತ್ತು ಅಂತ ದಯವಿಟ್ಟು ಹೇಳಿ. ಆಮೇಲೆ ಹಾಗಂತ ಹೇಳ್ಬಿಟ್ಟು ನೇಣು ಹಾಕೊಳ್ತೀಯ ಅಂತ ಏನೇನೋ ಹೇಳ್ತೀಯಲ್ಲಪ್ಪ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋಕೆ ಹೋಗ್ಬೇಡಿ. ಅದು ಜಸ್ಟ್ ಫನ್ ಅಷ್ಟೇ, ಒಂದು ತಮಾಷೆಗೆ ತಗೊಳ್ಳಿ. So thank you for watching. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.